ಹೇಳಿ.
ಜಗಳ ಆಗೈತ್ ಬಾಲಿ ದೋಸ್ತ.
ಎಲ್ಲಿ?
ಬಾರ್ನ್ಯಾಗ.
ಬಾರ್ನ್ಯಾಗ ಎಸ್ ಮಂದಿ ಅದಾರ್ಲಿ ಅವ್ರವ್ರವ್ರು?
ಒಂದ್ 8-10 ಮಂದಿ ಇರ್ಬೇಕಲೇ ಮರ್ಯ.
8-10 ಮಂದಿ ಅಲ್ಲ, ಅವನು 50 ಮಂದಿ ಇರಲ್ರಕ್ಕ. ನೀ ಜಸ್ಟ್ ಒಂದ್ 90 ಹೊಡಸ್ತಿಲ್ಲ ಅಷ್ಟೇ ಹೇಳ ಸಾಕ.
ಅದ್ರ ಸಂಬಂಧನ ಜಗಳ ಆಗೈತಿ ಬಾಲಿ.
ಅದ್ರ ಸಂಬಂಧ ಜಗಳ ಆಗೈತೆ. ಏನನ್ನ ಸ್ವಲ್ಪ ಕರೆಕ್ಟ್ ಬಿಡಿಸಿ ಹೇಳ.
ಒಬ್ಬವ ಬಂದ. ಎಣ್ಣಿ ರೊಕ್ಕ ಕೇಳಿದ.
ಅದಕ್ ನೀನೇನಂದಿ?
ಕೊಡಂಗಿಲ್ಲ ಹೋಗೋ ಬೋಸಡಿ ಮಗನ ಅಂದೆ.
ಅವ ಯಾರ್ಲ ಹುಚ್ಚೋಳ ಮಗ ನೀನ್ ಬಂದ್ ರೊಕ್ಕ ಕೇಳಕ?
ಬಾರ್ ಓನರ್ ಅಂತಲೇ ಅವನು. ಅವ ಬೋಸಡಿ ಮಗ ಅಂದಿದ್ದನ್ನ ಇಟ್ಕೊಂಡು ರೂಮ್ನ್ಯಾಗ ಕೂಡ ಹ್ಯಾಕ್ ಒದ್ಯಾಕತ್ತಾರ ಬಾಲಿ ಜಲ್ದಿ.
ಜಗಳನ ಸ್ವಲ್ಪ ಇನ್ನೊಂದ್ 10 ನಿಮಿಷ ಕಂಟಿನ್ಯೂ ಮಾಡ.
ಯಾಕಲೇ?
ನಾವು ಕರೆಯಕತ್ತಳ, ಏನ್ ಮ್ಯಾಟ್ರ್ ಕೇಳ್ಕೊಂಡ್ ಬಂದ್ಬಿಡ್ತೀನಿ. ಒಂದ್ 10 ನಿಮಿಷ ತನಕ ಏನಾರ ಒಂದ್ ಮಾಡು. 10 ನಿಮಿಷ ಏನೋ ಹುಡ್ರ ಕರ್ಕೊಂಡ್ ಬಂದ್ಬಿಡ್ತಾವ, ಹೊಸರು ಕರ್ಕೊಂಡ್.
ಮಿಸ್ ಮಾಡ್ಬಾಡ್ಲಿ.
ಇವ್ ಹುಚ್ಚೋಳ ಮಗ ಅದಾನೋ ಇವನು ಇವ.